ನಿಮಗೆ ಗೊತ್ತಾ, ನಾವೇನಾದ್ರೂ ಒಂದು ಥಾಟ್ ಅನ್ನ ಸೆವೆಂಟೀನ್ ಸೆಕೆಂಡ್ಸ್ ಫೋಕಸ್ ಮಾಡಿದ್ರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಏನಿದೆ ಅದು ಇಮಿಡಿಯೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಯೂನಿವರ್ಸ್ಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಅನ್ನ ಫುಲ್ಫಿಲ್ ಮಾಡೋದಕ್ಕೆ ವರ್ಷಗಳು ಬೇಕಿಲ್ಲ, ತಿಂಗಳುಗಳು ಬೇಕಿಲ್ಲ, ಅದಕ್ಕೆ ಬೇಕಿರೋದು ನಿಮ್ಮ ಒಂದು ಫೋಕಸ್ಡ್, ಪ್ಯೂರ್ ಫೋಕಸ್ಡ್ ಎನರ್ಜಿ ಮಾತ್ರ. ಇವತ್ತು ನಾನು ಮಾತಾಡ್ತಾ ಇರೋದು ಆ ಒಂದು ಸೆವೆಂಟೀನ್ ಸೆಕೆಂಡ್ಸ್ ರೂಲ್ ಮ್ಯಾನಿಫೆಸ್ಟೇಷನ್ ಬಗ್ಗೆ. ಈ ಒಂದು ಸೆವೆಂಟೀನ್ ಸೆಕೆಂಡ್ ಮ್ಯಾನಿಫೆಸ್ಟೇಷನ್ ರೂಲ್ ಅನ್ನ ಅಬ್ರಹಾಂ ಹಿಕ್ಸ್ ಅನ್ನೋ ಒಬ್ಬ ಟೀಚರ್ ಇಂಟ್ರೊಡ್ಯೂಸ್ ಮಾಡ್ತಾರೆ. ಈ ಒಂದು ಸೆವೆಂಟೀನ್ ಸೆಕೆಂಡ್ಸ್ ಮ್ಯಾನಿಫೆಸ್ಟೇಷನ್ ರೂಲ್ ಇದೆಯಲ್ಲ, ಇದೊಂದು ತುಂಬಾ ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ಹೇಳುತ್ತೆ. ಏನು ಅಂದ್ರೆ, ನಾವೇನಾದ್ರೂ ಮ್ಯಾನಿಫೆಸ್ಟ್ ಮಾಡೋಕೆ ಬಯಸ್ತೀವಿ ಅಂದ್ರೆ ಅದಕ್ಕೆ ಬೇಕಾಗಿರೋದು ಟೈಮಿಂಗ್ ಅಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಅಲ್ಲ, ಬಟ್ ಅದಕ್ಕೆ ಬೇಕಾಗಿರೋದು ನಿಮ್ಮ ಒಂದು ಪ್ಯೂರ್ ಫೋಕಸ್ಡ್ ಎನರ್ಜಿ ಅಂತ. ಹಾಗಾಗಿ ನಿಮ್ಮ ಮೈಂಡ್ ಅನ್ನ ಸಂಪೂರ್ಣವಾಗಿ ಆ ಒಂದು ಮ್ಯಾನಿಫೆಸ್ಟೇಷನ್ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಬೇಕು. ಸೊ ಸೆವೆಂಟೀನ್ ಸೆಕೆಂಡ್ಸ್ ರೂಲ್ ಏನ್ ಹೇಳುತ್ತೆ ಅಂದ್ರೆ, ಯಾವುದೇ ಒಂದು ಥಾಟ್ ಮೇಲೆ ಸೆವೆಂಟೀನ್ ಸೆಕೆಂಡ್ಸ್ ನ ಕರೆಕ್ಟ್ ಆಗಿ ಫೋಕಸ್ ಮಾಡಿದ್ರೆ, ಅದ್ರ ಬಗ್ಗೆ ಮಾತ್ರ ನೀವು ಮೈಂಡ್ ಅಲ್ಲಿ ಯೋಚಿಸಿದ್ರೆ ಆಗ ಅದು ಒಂದು ಇಗ್ನಿಷನ್ ಸ್ಟಾರ್ಟ್ ಮಾಡ್ಬಿಡುತ್ತೆ, ಒಂದು ಪ್ರೋಸೆಸ್ ನ ಸ್ಟಾರ್ಟ್ ಮಾಡುತ್ತೆ. ನೀವೇನು ಮ್ಯಾನಿಫೆಸ್ಟ್ ಮಾಡ್ಬೇಕು ಅಂತ ಇದ್ದೀರೋ ಅದನ್ನ ಸ್ಟಾರ್ಟಿಂಗ್ ಮೋಡ್ ಅಲ್ಲಿ ತಂದ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ನಾವ್ ಇವಾಗ ಗಾಡಿ ಸ್ಟಾರ್ಟ್ ಮಾಡ್ಬೇಕು ಅಂತ ಇರ್ತೀವಿ. ಏನ್ ಮಾಡ್ತೀವಿ? ಗಾಡಿಯ ಚಾವಿನ ತಗೊಂಡ್ಕೊಂಡು ಆ ಚಾವಿನ ಅಲ್ಲಿ ಹಾಕ್ತಿವಿ ಗಾಡಿಗೆ. ಆವಾಗ ಕೀ ಮೇಲೆ ಏನ್ ಬರ್ದಿರ್ತಾರೆ ಹೇಳಿ? ಇಗ್ನಿಷನ್ ಅಂತ ಬರ್ದಿರ್ತಾರೆ ಅಲ್ವಾ? ಅಬ್ಸರ್ವ್ ಮಾಡಿದಿರಲ್ವಾ? ಸೊ ಗಾಡಿ ಹೇಗ್ ಸ್ಟಾರ್ಟ್ ಆಗುತ್ತೆ? ಆ ಇಗ್ನಿಷನ್ ಇಂದ ಅಲ್ವಾ? ಇಗ್ನಿಷನ್ ಅಂದ್ರೇನು? ಅದೊಂದು ಫೈರ್. ಎಂಜಿನ್ಗೆ ಒಂದು ಶಾಖ ಹೋಗುತ್ತೆ, ಆವಾಗ ಆಗ ಇಂಜಿನ್ ಏನಾಗುತ್ತೆ? ಸ್ಟಾರ್ಟ್ ಆಗುತ್ತೆ. ಇದೇ ತರ ಯಾವುದೇ ಥಾಟ್ ಅನ್ನ ಸೆವೆಂಟೀನ್ ಸೆಕೆಂಡ್ಸ್ ಫೋಕಸ್ ಮಾಡ್ತಿದ್ರೆ ಅದು ನಮ್ಮ ಮ್ಯಾನಿಫೆಸ್ಟೇಷನ್ ಅನ್ನ ಇಗ್ನೈಟ್ ಮಾಡುತ್ತೆ. ಈಗ ಅನ್ನಿಸ್ಬೋದು, ಮ್ಯಾಮ್ ಏನು ಸೆವೆಂಟೀನ್ ಸೆಕೆಂಡ್ಸ್ ಅಂತ ಹೇಳ್ತಾ ಇದಾರೆ, ಹಿಂಗ್ ಹೋಗ್ಬಿಡುತ್ತಲ್ಲ ಸೆವೆಂಟೀನ್ ಸೆಕೆಂಡ್ಸ್ ಅಂತ. ನಾನ್ ನೋಡಿದ್ರೆ ಇಡೀ ದಿನಗಟ್ಲೆ ವಿಜುವಲೈಸ್ ಮಾಡ್ತೀನಿ, ದಿನ ಪೂರ್ತಿ ನಾನು ಅಫರ್ಮೇಶನ್ಸ್ ಹೇಳ್ಕೊಳ್ತಾ ಇರ್ತೀನಿ, ದಿನ ಪೂರ್ತಿ ನಾನು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇರ್ತೀನಿ, ಬಟ್ ಏನೂ ಆಗ್ತಾ ಇಲ್ಲ. ಆದ್ರೆ ಇವ್ರು ನೋಡಿದ್ರೆ ಸೆವೆಂಟೀನ್ ಸೆಕೆಂಡ್ಸ್ ಮಾಡಿ ಅಂತ ಹೇಳ್ತಾ ಇದ್ರಲ್ಲ, ಇದೇನ್ ಸೆವೆಂಟೀನ್ ಸೆಕೆಂಡ್ಸ್ ಅಲ್ಲಿ ಆಗ್ಬಿಡುತ್ತೆ ಅಂತ ಅನ್ಕೋ ಅನ್ಕೊಳ್ತಾ ಇರ್ಬೋದು ನೀವು. ಸೆವೆಂಟೀನ್ ಸೆಕೆಂಡ್ಸ್ ತುಂಬಾ ಕಡಿಮೆ, ಆದ್ರೆ ನೀವು ಒಂದು ವಿಚಾರದ ಬಗ್ಗೆ ಫೋಕಸ್ ಮಾಡಬೇಕು. ನಮ್ಮ ಋಷಿ ಮುನಿಗಳು ಸಾವಿರಾರು ವರ್ಷಗಳ ಹಿಂದೆ ತಪಸ್ವಿಗಳು ಧ್ಯಾನ ಮಾಡ್ತಾ ಇದ್ರು, ತಪಸ್ಸನ್ನ ಮಾಡ್ತಾ ಇದ್ರು. ಯಾಕೆ ಮಾಡ್ತಾ ಇದ್ರು? ತಮ್ಮ ಮೈಂಡ್ ಅನ್ನ, ತಮ್ಮ ಎನರ್ಜಿಯನ್ನ ಒಂದೇ ವಿಚಾರದಲ್ಲಿ ಅವರು ಫೋಕಸ್ ಮಾಡ್ತಾ ಇದ್ರು. ಒಂದು ಸಾಧನೆಗೋಸ್ಕರ ಒಬ್ಬ ಭಗವಂತನ ಹೆಸರಲ್ಲಿ ಒಂದು ಪ್ರೋಸೆಸ್ ನ ಇಟ್ಕೊಂಡು ತಪಸ್ ಮಾಡ್ತಾ ಇದ್ರು. ಅವರಿಗೆ ಅದು ಸಿದ್ಧಿ ಆಗ್ತಾ ಇತ್ತು, ಅವರಿಗೆ ಅದರ ಒಂದು ಜ್ಞಾನ ಸಿಗ್ತಾ ಇತ್ತು, ವರಗಳನ್ನ ಪಡ್ಕೊಳ್ತಾ ಇದ್ರು. ಅರ್ಥ ಏನು? ಸಾವಿರಾರು ವಿಚಾರಗಳ ಮೇಲೆ ಅವರು ಫೋಕಸ್ ಮಾಡ್ತಾ ಇರ್ಲಿಲ್ಲ, ತಮ್ಮೆಲ್ಲಾ ಧ್ಯಾನವನ್ನ ಒಂದೇ ವಿಷಯದ ಮೇಲೆ ಫೋಕಸ್ ಮಾಡ್ತಾ ಇದ್ರು, ಒಂದೇ ವಿಷಯದ ಮೇಲೆ ಧ್ಯಾನ ಮಾಡ್ತಾ ಇದ್ರು. ಒಂದು ಥಾಟು, ಒಂದು ಪ್ರೋಸೆಸ್ಸು, ಒಂದೇ ವಿಷಯದ ಮೇಲೆ ಅವರು ವರ್ಷಾನುಗಂಟ್ಲೆ, ತಿಂಗಳಗಟ್ಲೆ ಅವರು ಧ್ಯಾನ ಮಾಡ್ತಾ ಇದ್ರು. ಅದೇ ತರ ಸೆವೆಂಟೀನ್ ಸೆಕೆಂಡ್ಸ್ ಅಂತ ನಾವು ಮಾತಾಡುವಾಗ ನಿಮ್ಗೆ ಅನ್ನಿಸ್ಬೋದು ತುಂಬಾ ಕಡಿಮೆ ಅವಧಿ ಅಂತ. ಬಟ್ ನಾವು ಜೀವಿಸ್ತಾ ಇರೋದು ಈ ದುನಿಯಾದಲ್ಲಿ ನಮ್ಮ ಮೈಂಡ್ ಸಂಪೂರ್ಣವಾಗಿ ಡಿಸ್ಟ್ರಾಕ್ಟ್ ಆಗ್ಬಿಟ್ಟಿದೆ. ಯಾವಾಗ ಸೋಷಿಯಲ್ ಮೀಡಿಯಾ ಬಂತೋ ಅದರಿಂದ ಅಂತೂ ಅದೆಷ್ಟು ಡಿಸ್ಟ್ರಾಕ್ಷನ್ಸ್ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಲೆಕ್ಕನೇ ಇಲ್ಲ. ಪ್ರತಿ ಕ್ಷಣ ಮೊಬೈಲ್ ಅಲ್ಲಿ ನೋಟಿಫಿಕೇಶನ್ಸ್ ಬರ್ತಾನೆ ಇರುತ್ತೆ, ರೀಲ್ಸ್ ನೋಡ್ತಾನೆ ಇರ್ತೀರಾ, ಮೆಸೇಜಸ್ ಬರ್ತಾ ಇರುತ್ತೆ, ಕಾಲ್ಸ್ ಬರ್ತಾ ಇರುತ್ತೆ, ಇನ್ನೇನೋ ಬರ್ತಾ ಇರುತ್ತೆ, ಮೇಲ್ಸ್ ಬರ್ತಾ ಇರುತ್ತೆ. ಅದನ್ನೆಲ್ಲ ನೋಡಿ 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 ನಿಮಗೆ ಟೈಮೇ ಇಲ್ದಂಗಾಗಿದೆ, ಅಷ್ಟು ಡಿಸ್ಟ್ರಾಕ್ಷನ್ ಆಗಿದೆ. ಪ್ರತಿ ಸಾರಿ ವಾಟ್ಸ್ಆಪ್ ನೋಡಿದಾಗ, ಪ್ರತಿ ಸರಿ ಮೆಸೇಜ್ ನೋಡಿದಾಗ, ಪ್ರತಿ ಸರಿ ರೀಲ್ಸ್ ನೋಡಿದಾಗ, ನೋಟಿಫಿಕೇಶನ್ ನೋಡಿದಾಗ, ಲೈಕ್ ಬಂದ್ರೆ, ಕಮೆಂಟ್ ಬಂದ್ರೆ, ಅದು ಪಾಸಿಟಿವ್ ಆಗಿರ್ಲಿ ನೆಗೆಟಿವ್ ಆಗಿರ್ಲಿ, ಅದನ್ನ ನೋಡಿ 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 ನಿಮಗೆ ಗುಡ್ ಫೀಲ್ ಆಗುತ್ತೋ ಅಥವಾ ಬ್ಯಾಡ್ ಫೀಲ್ ಆಗುತ್ತೋ ಪ್ರತಿ ಕ್ಷಣ ಮೂಡ್ ಚೇಂಜ್ ಆಗ್ತಾನೆ ಇರುತ್ತೆ. ಖುಷಿ ಆಗ್ತಾ ಇದೆಯೋ, ಬೇಜಾರಾಗ್ತಾ ಇದೆಯೋ, ಸಿಟ್ಟು ಬರ್ತಾ ಇದೆಯೋ, ಹೀಗೆ ಪ್ರತಿ ಕ್ಷಣ ಪ್ರತಿ ನಿಮಿಷ ನಿಮ್ಮ ಮೈಂಡ್ ಡಿಸ್ಟ್ರಾಕ್ಷನ್ ಮೋಡ್ಗೆ ಹೋಗ್ತಾ ಇರುತ್ತೆ. ನಮ್ಮ ಮೈಂಡ್ ಅಲ್ಲಿ ಒಂದು ನಿಮಿಷಕ್ಕೆ ಎಪ್ಪತ್ತು ಸಾವಿರ ಥಾಟ್ಸ್ ಬಂದು ಹೋಗುತ್ತೆ ಅಂತ ಹೇಳ್ತಾರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗಿದೆ ಏನೋ ಗೊತ್ತಿಲ್ಲ, ಅಷ್ಟೊಂದು ಡಿಸ್ಟ್ರಾಕ್ಷನ್ಸ್ ನಮ್ಮ ಮೈಂಡ್ ಅಲ್ಲಿ ತುಂಬ್ಕೊಂಡ್ಬಿಟ್ಟಿದೆ. ಇಂಥ ಒಂದು ಸಿಚುವೇಶನ್ ಅಲ್ಲಿ, ಇಂಥ ಒಂದು ಪರಿಸ್ಥಿತಿನಲ್ಲಿ ನಮ್ಮ ಮನಸ್ಸನ್ನ, ನಮ್ಮ ಮೈಂಡ್ ಅನ್ನ ಒಂದೇ ಕಡೆ ಕಾನ್ಸಂಟ್ರೇಷನ್ ಮಾಡೋದು, ಒಂದೇ ಕಡೆ ಫೋಕಸ್ ಮಾಡೋದು ತುಂಬಾನೇ ಕಷ್ಟ ಅಂತ ನಮ್ಗೆಲ್ರಿಗೂ ಗೊತ್ತು. So law of attraction and manifestation ಅಲ್ಲಿ ಒಂದು ಮಾತು ಹೇಳ್ತಾರೆ, ನಿಮ್ಮ ಥಾಟ್ ಯಾವ ಕಡೆ ಹೋಗುತ್ತೆ ನಿಮ್ಮ ಎನರ್ಜಿ ಕೂಡ ಅದೇ ಕಡೆಗೆ ಫ್ಲೋ ಆಗುತ್ತೆ ಅಂತ. ನಮ್ಮ ಥಾಟ್ಸ್ ಹತ್ತಾರು ಜಾಗದಲ್ಲಿ ಓಡಾಡ್ತಾನೆ ಇರುತ್ತೆ. ಏನ್ ಮ್ಯಾನಿಫೆಸ್ಟೇಷನ್ ಮಾಡ್ಬೇಕು ಅಂತ ಗೊತ್ತಿರಲ್ಲ, ಮ್ಯಾನಿಫೆಸ್ಟೇಷನ್ ಮಾಡ್ಬೇಕು ಅಂತ ಕೂತ್ಕೊಂಡ್ರೆ ಇನ್ಯಾವುದೋ ಯೋಚನೆಗಳು, ಈ ರೀತಿಯಾಗಿ ಡಿಸ್ಟ್ರಾಕ್ಷನ್ಸ್ ಆಗಿ ಆಗಿ ನಮ್ಗೆ ಜಸ್ಟ್ ಸೆವೆಂಟೀನ್ ಸೆಕೆಂಡ್ಸ್ ಕೂಡ ನಾವು ಫೋಕಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. Because ಒಂದ್ಸರಿ ಪಾಸಿಟಿವ್, ಒಂದ್ಸರಿ ನೆಗೆಟಿವ್, ಒಂದ್ಸತಿ ಒಳ್ಳೇದು, ಇನ್ನೊಂದ್ಸರಿ ಕೆಟ್ಟದು, ಹೀಗೆ ಥಾಟ್ಸ್ ಮೈಂಡ್ ಅನ್ನ ತುಂಬ್ತಾನೆ ಇರುತ್ತೆ, ಬಂದು ಬಂದು ಹೋಗ್ತಾನೆ ಇರುತ್ತೆ. ಸೊ ತುಂಬಾ ಜನ ಸ್ಟ್ರಗಲ್ ಮಾಡ್ತಾ ಇದ್ದಾರೆ, ಮ್ಯಾನಿಫೆಸ್ಟ್ ಮಾಡ್ಬೇಕು ಅನ್ಕೋತೀನಿ, ಆದ್ರೆ ಬೇರೆಯವ್ರಿಗೆ ಮ್ಯಾನಿಫೆಸ್ಟೇಷನ್ ಆಗ್ತಾ ಇದೆ, ಅದನ್ನ ನೋಡಿದ್ರೆ ಖುಷಿ ಆಗುತ್ತೆ, ನನ್ಗೂ ಮ್ಯಾನಿಫೆಸ್ಟ್ ಮಾಡಿದ್ರೆ ಆಗ್ಬೋದು ಅಂತ. ಬಟ್ ನಾನು ಎಷ್ಟೇ ಪ್ರಯತ್ನ ಪಟ್ಟರು ಆಗ್ತಾ ಇಲ್ಲ. ಬಟ್ ನೆಕ್ಸ್ಟ್ ಮೂಮೆಂಟ್ ನನ್ನ ಮನಸ್ಸಿಗೆ ಡೌಟ್ ಬಂದ್ಬಿಡುತ್ತೆ, ನನ್ನ ಕೈಲಿ ನಿಜವಾಗ್ಲೂ ಆಗುತ್ತಾ, ನನ್ಗೆ ಯಾಕೆ ಮ್ಯಾನಿಫೆಸ್ಟೇಷನ್ ಆಗ್ತಿಲ್ಲ, ನಾನು ಮಾಡ್ತೀನಲ್ವಾ, ಮೋಸ್ಟ್ಲಿ ಅವ್ರಿಗೆ ಯಾವ್ದೋ ಒಂದು ಬೇರೆ ಟೆಕ್ನಿಕ್ ಗೊತ್ತಿರ್ಬೋದು, ಇನ್ನೂ ಒಂದು ಒಳ್ಳೆ ಪವರ್ಫುಲ್ ಟೆಕ್ನಿಕ್ ಗೊತ್ತಿರ್ಬೋದು, ಅದಕ್ಕೋಸ್ಕರ ಅವ್ರಿಗೆ ಮ್ಯಾನಿಫೆಸ್ಟೇಷನ್ ಆಗ್ತಿದೆ. ಈ ತರ ನಾವು ಮೈಂಡ್ ಅಲ್ಲಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತೀವಿ. ಹಾಗಾಗಿ ನೀವು ಏನ್ ಮಾಡ್ತಾ ಇದ್ದೀರಾ, ನಿಮ್ಮ ಥಾಟ್ ಅನ್ನ ಮ್ಯಾನಿಫೆಸ್ಟೇಷನ್ ಅಲ್ಲಿ ಫೋಕಸ್ ಮಾಡೋದನ್ನ ಬಿಟ್ಟು ಡೌಟ್ ಮೇಲೆ ನೀವು ಫೋಕಸ್ ಮಾಡ್ತಾ ಇದ್ದೀರಾ. ನಿಮ್ಮ ನಾಲೆಜ್ ನ ನೀವು ಡೌಟ್ ಮಾಡ್ತಿದ್ದೀರಾ, ನಿಮ್ಮ ಟೀಚಿಂಗ್ ಅನ್ನ ಡೌಟ್ ಮಾಡ್ತಿದ್ದೀರಾ, ನಿಮ್ಮ ಟೀಚರ್ ನ ಡೌಟ್ ಮಾಡ್ತಿದ್ದೀರಾ, ಹಾಗೇನೆ ನಿಮ್ಮ ಕೆಪಬಿಲಿಟಿ ಮೇಲೆ ನಿಮಗೆ ಡೌಟ್ ಬರ್ತಾ ಇರುತ್ತೆ, ನಿಮ್ಮ ಮೈಂಡ್ ಮೇಲೆ ನಿಮಗೆ ಡೌಟ್ ಬರ್ತಾ ಇರುತ್ತೆ. ಎಲ್ಲವನ್ನ ಡೌಟ್ ಮಾಡ್ತಾ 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 ಏನಾಗ್ಬಿಡುತ್ತೆ, ಅದೊಂದು ನೆಗೆಟಿವಿಟಿ ಎನರ್ಜಿ ಆಗಿ ನಿಮ್ಮೊಳಗಡೆ ತುಂಬ್ಕೊಂಡ್ಬಿಡುತ್ತೆ. ಯಾಕೆಂದ್ರೆ ಡೌಟ್ ಅನ್ನೋದು ನೆಗೆಟಿವ್ ಎನರ್ಜಿ, ಅದು ಅದು ನಿಮ್ಮನ್ನ ತುಂಬಾ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಸೆವೆಂಟೀನ್ ಸೆಕೆಂಡ್ಸ್ ರೂಲ್ ಏನನ್ನ ಗೈಡ್ ಮಾಡುತ್ತೆ ಅಂದ್ರೆ, ಆ ಒಂದು ಥಾಟ್ ಮೇಲೆ, ಅಂದ್ರೆ ನೀವ್ ಏನ್ ಪರ್ಟಿಕ್ಯುಲರ್ ಥಾಟ್ ಇದೆ ನಿಮ್ದು, ಅದೇ ಥಾಟ್ ಮೇಲೆ ಸೆವೆಂಟೀನ್ ಸೆಕೆಂಡ್ಸ್ ನ ಫುಲ್ ಕಾನ್ಸಂಟ್ರೇಟ್ ಮಾಡಬೇಕು, ಫುಲ್ ಫೋಕಸ್ ಮಾಡಬೇಕು ಅಂತ. ಫಾರ್ ಎಕ್ಸಾಂಪಲ್, ಚಿಕ್ಕವರಿದ್ದಾಗ ನಾವು ಸೈನ್ಸ್ ಕ್ಲಾಸ್ ಅಲ್ಲಿ ಎಲ್ರಿಗೂ ಗೊತ್ತು, ನಾವು ಒಂದು ಎಕ್ಸ್ಪೆರಿಮೆಂಟ್ ಮಾಡಿರ್ತೀವಿ. ಒಂದು ಲೆನ್ಸ್ ನ ತಗೊಂಡು ಒಂದು ಪೇಪರ್ ಮೇಲೆ ನಾವು ಸೂರ್ಯನ ಕಿರಣದಲ್ಲಿ ಆಚೆ ಕಡೆ ಹೋಗ್ಬಿಟ್ಟು ನಮ್ಮನ್ನ ಕ್ಲಾಸಿಂದ ಆಚೆ ಕಳಿಸ್ಬಿಟ್ಟು ಒಂದು ಲೆನ್ಸ್ ನ ಕೊಟ್ಬಿಟ್ಟು ಒಂದು ಪೇಪರ್ ನ ಕೊಟ್ಟು ಸೂರ್ಯನ ಕಿರಣಗಳನ್ನ ಫೋಕಸ್ ಮಾಡಿ ಆ ಪೇಪರ್ಗೆ ಬೆಂಕಿ ಹತ್ತಿಸ್ಬೇಕು ಅಂತ ಹೇಳಿರ್ತಾರೆ. ಅದನ್ನ ನಾವೆಲ್ಲರೂ ಚಿಕ್ಕವರಿದ್ದಾಗ ಮಾಡಿರ್ತೀವಿ. ಆಗ ಏನಾಗುತ್ತೆ, ಒಂದೇ ಕಡೆಗೆ ನಾವು ಆ ಲೆನ್ಸ್ ಮೇಲೆ ಸಾವಿರಾರು ಮಿಲಿಯನ್ಸ್ ಗಟ್ಲೆ ನಾವು ಆ ಸೂರ್ಯನ ಕಿರಣಗಳನ್ನ ಆ ಲೆನ್ಸ್ ಮೇಲೆ ಹಾಕಿದಾಗ ಅದು ಒಂದೇ ಕಡೆ ಫೋಕಸ್ ಹಾಕಿ ಬೆಂಕಿ ಹತ್ಕೊಳ್ಳೋದಿರುತ್ತೆ ಪೇಪರ್ಗೆ. ಅದನ್ನ ನೋಡಿ ನಾವು ತುಂಬಾ ಸಂತೋಷ ಪಟ್ಟಿರ್ತೀವಿ. ಬಟ್ ಅದೇ ಕ್ಲಾಸ್ ಅಲ್ಲಿ ಹಲವಾರು ಮಕ್ಕಳು ಒಂದ್ ಕಡೆಗೆ ಒಂದ್ಸರಿ ಫೋಕಸ್ ಮಾಡೋದು, ಇನ್ನೊಂದ್ ಕಡೆಗೆ ಆಚೆ ತೆಗೆಯೋದು ಲೆನ್ಸ್ ನ, ಒಂದ್ಸರಿ ಫೋಕಸ್ ಮಾಡೋದು, ಇನ್ನೊಂದ್ಸರಿ, ಈ ತರ ಅವ್ರಿಗೆ ಡಿಸ್ಟ್ರಾಕ್ಟಿವ್ ಮೈಂಡ್ ತುಂಬಾ ಅವ್ರದ್ದು ಏನಾಗುತ್ತೆ, ಫಿಕಲ್ಡ್ ಮೈಂಡ್ ಇರುತ್ತೆ. ಅರ್ಥ ಏನು, ಆ ಕೆಲವು ಮಕ್ಕಳು ಏನ್ ಮಾಡಿರ್ತಾರೆ, ಅವ್ರು ಕಾನ್ಸಂಟ್ರೇಟ್ ಮಾಡಿಲ್ಲ, ಫೋಕಸ್ ಮಾಡಿರಲ್ಲ, ಪ್ಯೂರ್ ಫೋಕಸ್ಡ್ ಎನರ್ಜಿನ ಹಾಕಿರಲ್ಲ, ಡಿಸ್ಟ್ರಾಕ್ಟಿವ್ ಮೈಂಡ್ ಇರುತ್ತೆ, ಫ್ಲಿಕರ್ಡ್ ಮೈಂಡ್ ಇರುತ್ತೆ. ಯಾವ ಮಕ್ಕಳು ಕಾನ್ಸಂಟ್ರೇಷನ್ ಇಂದ ಲೆನ್ಸ್ ಅನ್ನ ತುಂಬಾ ಸ್ಟಿಲ್ ಆಗಿ ಇಟ್ಕೊಂಡಿರ್ತಾರೆ, ಅವರಿಗೆ ಅದು ಇಗ್ನೈಟ್ ಆಗಿರುತ್ತೆ, ಎಕ್ಸ್ಪೆರಿಮೆಂಟ್ ಸಕ್ಸಸ್ಫುಲ್ ಆಗಿರುತ್ತೆ. ಮಿಲಿಯನ್ಸ್ ಆಫ್ ಸನ್ರೈಸ್ ಒಂದೇ ಪ್ಲೇಸ್ ಅಲ್ಲಿ ಕಾನ್ಸಂಟ್ರೇಟ್ ಆಗುತ್ತೆ, ಆಗ ಇಗ್ನಿಷನ್ ಸ್ಟಾರ್ಟ್ ಆಗಿರುತ್ತೆ. ಅದೇ ತರ ನಾವು ಸೆವೆಂಟೀನ್ ಸೆಕೆಂಡ್ಸ್ ಯಾವ್ದಾದ್ರೂ ಒಂದು ಥಾಟ್ ಅನ್ನ ಹಿಡಿದು ಬಿಡ್ತೀವಿ, ಆಗ ಇಗ್ನಿಷನ್ ಪ್ರೋಸೆಸ್ ಸ್ಟಾರ್ಟ್ ಆಗ್ಬಿಡುತ್ತೆ. ಸದ್ಯಕ್ಕೆ ನಮ್ಮ ಲೈಫಲ್ಲಿ ತುಂಬಾನೇ ಥಾಟ್ ಪ್ರೋಸೆಸ್, ಗೋಲ್ಸ್, ಮ್ಯಾನಿಫೆಸ್ಟೇಷನ್ಸ್ ಇರ್ಬೋದು, ಬಟ್ ಮ್ಯಾನಿಫೆಸ್ಟ್ ಆಗ್ತಾ ಇಲ್ಲ ಅಂದ್ರೆ ಇದೇ ಮುಖ್ಯ ಕಾರಣ. ಈ ಒಂದು ಬೇಸಿಕ್ ಪ್ರೋಸೆಸ್ ಅನ್ನ ನಾವು ಮಿಸ್ ಮಾಡ್ತಾ ಇದ್ದೀವಿ. ಆ ಒಂದು ಥಾಟ್ ಅನ್ನ ಸ್ವಲ್ಪ ಹೊತ್ತು ಹಿಡಿದಿಡೋಕೆ ನಮ್ಮ ಕೈಲಿ ಆಗ್ತಾ ಇಲ್ಲ, ಆ ಥಾಟ್ ಇಗ್ನಿಷನ್ ಆಗ್ತಾ ಇಲ್ಲ, ಸ್ಟಾರ್ಟ್ ಪ್ರೋಸೆಸ್ಗೆ ಸ್ಟಾರ್ಟ್ ಮೋಡ್ಗೆ ಹೋಗ್ತಾನೆ ಇಲ್ಲ. But on the other hand think ಮಾಡ್ತಾ ಇರ್ತೀರಾ, ವರ್ಷಾನ್ಗಂಟ್ಲೆ ನಾನು ಮಾಡ್ತಾ ಇದ್ದೀನಿ ಮ್ಯಾನಿಫೆಸ್ಟೋ, ತುಂಬಾ ದಿವಸದಿಂದ ನಾನು ಟೆಕ್ನಿಕ್ಸ್ ನ ಫಾಲೋ ಮಾಡ್ತಾ ಇದ್ದೀನಿ, ಏನೂ ಆಗ್ತಾ ಇಲ್ಲ ಅಂತ. ಬಟ್ ಈಗ ನಿಮ್ಗೆ ರೀಸನ್ ಗೊತ್ತಾಗ್ತಿದೆ ಅನ್ಸುತ್ತೆ. ಸೊ ಈ ಪ್ರೋಸೆಸ್ ನಮಗೆ ಇನ್ಸೈಟ್ ಕೊಡುತ್ತೆ. ಯಾವುದೇ ಒಂದು ಟೆಕ್ನಿಕ್ ಗಿಂತ ಇಂಪಾರ್ಟೆಂಟ್ ಏನು ಅಂದ್ರೆ ಫೋಕಸ್ ಮಾಡೋದು ಒಂದು ಥಾಟ್ ಮೇಲೆ, ಅದು ತುಂಬಾ ಇಂಪಾರ್ಟೆಂಟ್. ಸೊ ಕೊನೆವರೆಗೂ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತುಂಬಾ ಜನ ವಿಡಿಯೋ ನೋಡ್ತಿದ್ದೀರಾ, ಲೈಕ್ಸ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಯಾವುದೇ ಡ್ರೀಮ್ ಇರ್ಲಿ, ಗೋಲ್ ಇರ್ಲಿ, ಅದು ಜಾಬ್ ಆಗಿರ್ಲಿ, ಮನಿ ಆಗಿರ್ಲಿ, ಕೆರಿಯರ್ ಆಗಿರ್ಲಿ, ರಿಲೇಶನ್ಶಿಪ್ ಆಗಿರ್ಲಿ, ಹೆಲ್ತ್ ಆಗಿರ್ಲಿ, ಇದೆಲ್ಲವನ್ನ ಸೆವೆಂಟೀನ್ ಸೆಕೆಂಡ್ಸ್ ಮ್ಯಾನಿಫೆಸ್ಟೇಷನ್ ಯೂಸ್ ಮಾಡಿಕೊಂಡು ಹೇಗೆ ನಾವು ಮ್ಯಾನಿಫೆಸ್ಟ್ ಮಾಡಿ ಪಡ್ಕೋಬಹುದು ಅನ್ನೋದನ್ನ ನೋಡೋಣ ಬನ್ನಿ. ಈ ಸೆವೆಂಟೀನ್ ಸೆಕೆಂಡ್ಸ್ ರೂಲ್ ಅನ್ನ ಅಬ್ರಹಾಂ ಹಿಂಕ್ ಅವರು ಸುಮ್ಮನೆ ಮಾಡ್ಬಿಟ್ರಾ? ಇಲ್ಲ ಅಲ್ವಾ, ತುಂಬಾ ಎಕ್ಸ್ಪೆರಿಮೆಂಟ್ ಮಾಡಿರ್ತಾರೆ. ಹಾಗೇನೆ ಇದರಿಂದ ತುಂಬಾ ಸೈಂಟಿಫಿಕ್ ಪ್ರೋಸೆಸ್ ಕೂಡ ಇದೆ. ನಮ್ಮ ಬ್ರೈನ್ ಅಲ್ಲಿ ಹಲವಾರು ಥಾಟ್ಸ್ ಓಡಾಡ್ತಾ ಇರುತ್ತೆ, ಬೇಕಾದಷ್ಟು ನ್ಯೂರಲ್ ಪಾತ್ವೇಸ್ ಇದಾವೆ, and millions of neurons brain ಅಲ್ಲಿ ಓಡಾಡ್ತಾ ಇರುತ್ತೆ. ಪ್ರತಿಯೊಂದು ಇನ್ಫಾರ್ಮೇಶನ್ಸ್ ಅನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇರ್ತವೆ. ನೀವು ಸುಮ್ಮನೆ ಕೂತಿರ್ತೀರಾ, ಅಚಾನಕ್ ಆಗಿ ನಿಮಗೆ ಏನೋ ನೆನಪಾಗುತ್ತೆ, ಸಿಟ್ ಬರುತ್ತೆ, ಸ್ಯಾಡ್ ಫೀಲ್ ಆಗುತ್ತೆ. ಯಾಕಂದ್ರೆ ನ್ಯೂರಾನ್ಸ್ ಒಂದಕ್ಕೊಂದು ಇನ್ಫಾರ್ಮೇಶನ್ಸ್ ಅನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇರ್ತಾವಲ್ವಾ. ಸೊ ನೀವು ಯಾವಾಗ ಒಂದು ಥಾಟ್ ಅನ್ನ ಚೂಸ್ ಮಾಡ್ತೀರಾ, ಅದರ ಮೇಲೆ ಸಂಪೂರ್ಣವಾಗಿ ಕಾನ್ಸಂಟ್ರೇಟ್ ಮಾಡ್ತೀರಾ, ನಮ್ಮ ಬ್ರೈನ್ ಅಲ್ಲಿ ರ್ಯಾಸ್ ಅಂದ್ರೆ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಇದೆಯಲ್ಲ, ಇದು ನಮ್ಮ ಮೈಂಡ್ ನ ಒಂಥರ ಫಿಲ್ಟರಿಂಗ್ ಸಿಸ್ಟಮ್ ಇದು. ಈ ಲಕ್ಷಾಂತರ ನ್ಯೂರಾನ್ಸ್ ಓಡಾಡ್ತಾ ಇರುತ್ತಲ್ಲ, ಅವುಗಳನ್ನ ಸ್ಟೆರಿಲೈಸ್ ಮಾಡಿ ಫಿಲ್ಟರ್ ಮಾಡುತ್ತೆ. ನಾವು ಹೇಗೆ ಮಿಲಿಯನ್ಸ್ ಆಫ್ ಸನ್ರೈಸ್ ಅನ್ನ ಒಂದೇ ಜಾಗದಲ್ಲಿ ಲೆನ್ಸ್ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ವಲ್ಲ, ಅದೇ ತರ ರ್ಯಾಸ್ ಏನ್ ಮಾಡುತ್ತೆ, ನ್ಯೂರಾನ್ಸ್ ನ ಕಾನ್ಸಂಟ್ರೇಟ್ ಮಾಡುತ್ತೆ. ಯಾವಾಗ ನೀವು ಯಾವ್ದಾದ್ರೂ ಥಾಟ್ ಅನ್ನ ಸೆವೆಂಟೀನ್ ಸೆಕೆಂಡ್ಸ್ ಹೋಲ್ಡ್ ಮಾಡ್ತೀರಾ, ರ್ಯಾಸ್ ಅದನ್ನ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹೇಳುತ್ತೆ, ಎಲ್ಲ ಕಡೆ ಓಡಾಡ್ಬೇಡ್ರಿ ನೀವು ನ್ಯೂರಾನ್ಸು, ಇವತ್ತು ನಾನು ಕಮ್ಯಾಂಡ್ ಕೊಡ್ತಾ ಇದ್ದೀನಿ, ಒಂದೇ ಕಡೆಗೆ ಇರ್ಬೇಕು ನೀವು, ಅದರ ಮೇಲೆ ಮಾತ್ರ ಫೋಕಸ್ ಮಾಡ್ಬೇಕು, ಅದ್ರ ಬಗ್ಗೆ ಮಾತ್ರ ಥಿಂಕ್ ಮಾಡ್ಬೇಕು ಅಂತ.
ಆಗ ಎಲ್ಲಾ ನ್ಯೂರಾನ್ಸು ಅದರ ಮೇಲೆ ಕಾನ್ಸಂಟ್ರೇಷನ್ ಆದಾಗ ನಮ್ಮ ಮೈಂಡ್ ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ, ವೈಬ್ರೇಷನ್ಸ್ ನ ಕ್ರಿಯೇಟ್ ಆಗತ್ತೆ, ಆ ವಿಚಾರದ ಬಗ್ಗೆನೇ ಆಕ್ಟಿವೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ನೀವೇನು ಒಂದು ವಿಚಾರದ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿರ್ತೀರಲ್ಲ, ಅದೇ ವಿಚಾರದ ಬಗ್ಗೆ ನಿಮಗೆ ಸಿಗ್ನಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅದೇ ವಿಷಯದ ಬಗ್ಗೆ ವಸ್ತುಗಳು ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅದೇ ತರಹದ ಸಂದರ್ಭಗಳು, ಆಪರ್ಚುನಿಟೀಸ್ ಬರೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಒಂದು ಸರಿ ನೀವು ಒಂದು ವಿಚಾರದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ಬಿಟ್ರೆ ನಿಮ್ಮ ರ್ಯಾಸ್ ಏನ್ ಮಾಡುತ್ತೆ, ಎಲ್ಲದನ್ನು ಫಿಲ್ಟರ್ ಮಾಡಿ ಆ ಒಂದು ವಿಚಾರದ ಮೇಲೆ ಮಾತ್ರ ಅದು ನಿಮಗೆ ಕಣ್ಣು ಮುಂದೆ ಬರೆಸೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ ನಿಮ್ಮ ರ್ಯಾಸ್ ಏನ್ ಮಾಡುತ್ತೆ, ನ್ಯೂರಾನ್ಸ್ ಹೇಳುತ್ತೆ, ನೋಡ್ರಪ್ಪ ನಮ್ಮ ಹುಡುಗ ಈ ಕಾರ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದಾನೆ, ಅವನ್ ಕಣ್ಣು ಮುಂದೆ ಬರೀ ಇದೇ ಬರ್ಬೇಕು, ನೀವ್ ಇದ್ರ ಬಗ್ಗೆನೇ ಕೆಲಸ ಮಾಡ್ಬೇಕು ಅಂತ. ಏನು ಇದ್ರ ಬಗ್ಗೆ ಯೋಚನೆ ಮಾಡಿದ್ದೆ ಅಲ್ವಾ, ನೋಡಿ ಎಷ್ಟೊಂದು ಕಾರ್ಗಳು ಕಾಣ್ತಾ ಇದೆ. ಹಾಗಾಗಿ ನಿಮ್ಮ ಮನಸ್ಸು ಅದನ್ನ ತಗೋಬೇಕು ತಗೋಬೇಕು ಅಂತ ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೆ ಶುರು ಆಗುತ್ತೆ. ಅವಾಗ ನಿಮ್ಮ ರ್ಯಾಸ್ ಏನ್ ಮಾಡುತ್ತೆ, ಅದಕ್ಕೆ ಐಡಿಯಾಸ್ ನ ಕೊಡುತ್ತೆ. ನಾನು ಅದನ್ನ ಡೌನ್ ಪೇಮೆಂಟ್ ಮಾಡಿ ತಗೋಬೇಕು, ಫುಲ್ ಪೇಮೆಂಟ್ ಮಾಡಿ ತಗೋಬೇಕು. ಸೆವೆನ್ ಸೈಂಟಿಫಿಕ್ ಬೇಸಿಸ್ ಏನು ಅಂದ್ರೆ, ನಿಮಗೆ ಗೊತ್ತಿರ್ಬೇಕು, ಹಳೆ ಕಾಲದಲ್ಲಿ ನಾವು ರೇಡಿಯೋನ ಟ್ಯೂನಿಂಗ್ ಮಾಡ್ತಾ ಇದ್ವಿ. ಒಂದು ಒಂದು ವಾಲ್ವ್ ಇರೋದು, ಹಿಂಗೆ ರೌಂಡ್ ಒಂದು ವಾಲ್ವ್ ಇರೋದು, ಅದನ್ನ ತಿರುಗಿಸ್ತಾ ಇದ್ವಿ. ನಮ್ಗೆ ಯಾವ ಸ್ಟೇಷನ್ ಬೇಕೋ ಅದ್ರ ಕಡೆಗೆ ನಾವು ತಿರುಗಿಸ್ತಾ ಇದ್ವಿ, ಆ ಫ್ರೀಕ್ವೆನ್ಸಿ ಅಡ್ಜಸ್ಟ್ ಮಾಡ್ತಾ ಇದ್ವಿ. ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಅದು ಗರ್ರ ಅಂತ ಸೌಂಡ್ ಬರ್ತಾ ಇತ್ತು. ನಿಮಗೆ ಗೊತ್ತು, ಈಗಿನ ಜನರೇಷನ್ ಗೊತ್ತಿರಲ್ಲ ಅದು. ಆ ರೇಡಿಯೋನ ನಾವು ಹಿಂಗ್ ತಿರುಗಿಸ್ತಾ ಇದ್ರೆ ಅದು ಕರೆಕ್ಟ್ ಆಗಿ ಫ್ರೀಕ್ವೆನ್ಸಿ ಅಡ್ಜಸ್ಟ್ ಆಗ್ತಾ ಇತ್ತು. ಆ ಒಂದು ಸೈಂಟಿಫಿಕ್ ಬೇಸಿಸ್ ಏನಿದೆ ಅದು ಇಲ್ಲೂ ಕೂಡ ಅಪ್ಲೈ ಆಗುತ್ತೆ. ನಿಮ್ಮ ಒಂದು ಸೆವೆಂಟೀನ್ ಸೆಕೆಂಡ್ಸ್ ಏನಿದೆ ಅದು ಕರೆಕ್ಟ್ ಆಗಿ ಮ್ಯಾಚ್ ಆಗ್ಬೇಕು, ಆ ಫ್ರೀಕ್ವೆನ್ಸಿಗೆ ಕರೆಕ್ಟ್ ಆಗಿ ಮ್ಯಾಚ್ ಆಗ್ಬೇಕು. ಸೆವೆಂಟೀನ್ ಸೆಕೆಂಡ್ಸ್ ನಾವು ಯಾವಾಗ ಫೋಕಸ್ ಮಾಡ್ತೀವಿ, ಬ್ರಹ್ಮಾಂಡಕ್ಕೆ ಸ್ಟ್ರಾಂಗ್ ಆಗಿ ಒಂದು ಸಿಗ್ನಲ್ ಹೋಗುತ್ತೆ, ಆಗ ಒಂದು ಅಲೈನ್ಡ್ ಆಗ್ಬಿಡುತ್ತೆ. ನಿಮ್ಗೆ ಬೇಕಾಗಿದ್ದನ್ನೆಲ್ಲ ನಾನು ಕೊಡ್ಬೇಕು ಅಂತ ಅದು ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಆಗ ಬೇರೆದನ್ನೆಲ್ಲ ಬಿಟ್ಬಿಟ್ಟು ನಿಮ್ಮ ಮೈಂಡ್ ಏನ್ ಮಾಡುತ್ತೆ, ನೀವೇನ್ ಮ್ಯಾನಿಫೆಸ್ಟ್ ಮಾಡಿದೀರಾ ಅದ್ರ ಮೇಲೆನೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಶುರು ಮಾಡುತ್ತೆ, ಅದ್ರ ಮೇಲೆ ಫೋಕಸ್ ಮಾಡೋದಕ್ಕೆ ಶುರು ಮಾಡುತ್ತೆ. ಹಾಗಾದ್ರೆ ಈ ಪ್ರೋಸೆಸ್ ನ ಹೇಗ್ ಮಾಡೋದು ಅಂದ್ರೆ, ನೀವು ಒಂದು ಫಸ್ಟ್ ಏನ್ ಮಾಡ್ಬೇಕು, ಒಂದು ಥಾಟ್ ನ ನೀವು ಡಿಸೈಡ್ ಮಾಡ್ಕೊಳ್ಳಿ, ಒಂದು ಮ್ಯಾನಿಫೆಸ್ಟೇಷನ್ ಇಟ್ಕೊಳ್ಳಿ, ಮಲ್ಟಿಪಲ್ ಮ್ಯಾನಿಫೆಸ್ಟೇಷನ್ ಇಟ್ಕೋಬೇಡಿ, ಮಲ್ಟಿಪಲ್ ಗೋಲ್ ನ ಇಟ್ಕೋಬೇಡಿ. ಒಂದು ಸಿಂಗಲ್ ಥಾಟ್ ಅನ್ನ ನೀವು ಒಂದು ಫಿಕ್ಸ್ ಮಾಡ್ಕೊಳ್ಳಿ. ಫಸ್ಟ್ ನನಗೆ ಇದು ಬೇಕು ಅಂತ ನೀವು ಮೊದಲನೇ ಕ್ಲಿಯರ್ ಆಗಿ ಡಿಸೈಡ್ ಮಾಡ್ಕೊಳ್ಳಿ. ಆ ನಂತರ ನೀವು ಒಂದು ಶಾಂತವಾದ ಜಾಗನ ನೀವು ಆರಿಸ್ಕೋಬೇಕು. ಯಾಕೆಂದ್ರೆ ನಿಮಗೆ ಅಲ್ಲಿ ಕುತ್ಕೊಂಡಾಗ ಡಿಸ್ಟ್ರಾಕ್ಷನ್ ಆಗಬಾರ್ದು. ಡೀಪ್ ಬ್ರೀದಿಂಗ್ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ. ಉಸಿರನ್ನ ದೀರ್ಘವಾಗಿ ತೆಗೆದುಕೊಳ್ಳಿ, ದೀರ್ಘವಾಗಿ ಬಿಡಿ. ಆ ನಂತರ ನೀವು ನಿಮ್ಮ ಮೊಬೈಲ್ ಅಲ್ಲಿ ಅಥವಾ ನಿಮ್ಮ ವಾಚ್ ಅಲ್ಲಿ ಟೈಮರ್ ಸೆಟ್ ಮಾಡ್ಕೊಳ್ಳಿ. ಸೆವೆಂಟೀನ್ ಸೆಕೆಂಡ್ಸ್ ಟೈಮರ್ ಸೆಟ್ ಮಾಡ್ಕೊಳ್ಳಿ. ಕಣ್ಣು ಮುಚ್ಕೊಂಡು ನೀವು ವಿಜುವಲೈಸ್ ಮಾಡಬೇಕು. ಏನ್ ವಿಜುವಲೈಸ್ ಮಾಡ್ಬೇಕು ಅಂದ್ರೆ ಎಂಡ್ ರಿಸಲ್ಟ್ ನ ವಿಜುವಲೈಸ್ ಮಾಡ್ಬೇಕು. ಕಣ್ಣು ಮುಚ್ಕೊಂಡು ನೀವು ವಿಜುವಲೈಸ್ ಮಾಡ್ಬೇಕಾಗುತ್ತೆ. ಏನ್ ವಿಜುವಲೈಸ್ ಮಾಡ್ಬೇಕು ಅಂದ್ರೆ ಎಂಡ್ ರಿಸಲ್ಟ್ ನ ವಿಜುವಲೈಸ್ ಮಾಡ್ಬೇಕು. ಫಾರ್ ಎಕ್ಸಾಂಪಲ್, ನೀವು ಮನೇನ ಮ್ಯಾನಿಫೆಸ್ಟ್ ಮಾಡ್ಬೇಕು ಮಾಡ್ತಿದ್ದೀರಾ ಅಂದ್ರೆ ನೀವು ಮನೆ ಬಗ್ಗೆ ಡೀಟೇಲ್ ಆಗಿ ನೀವು ವಿಜುವಲೈಸ್ ಮಾಡ್ಬೇಕಾಗತ್ತೆ. ನಿಮ್ಮ ನಿಮ್ಗೆ ಜಾಬ್ ಬೇಕಿದ್ರೆ, ಕರಿಯರು, ಮನಿ, ರಿಲೇಶನ್ಶಿಪ್, ಎಸ್ಪೆಷಲಿ ನಿಮ್ಮ ಹೆಲ್ತ್, ಇದೆಲ್ಲದ್ರ ಬಗ್ಗೆ ನೀವು ಕೂತ್ಕೊಂಡು ಒಂದು ಒಂದನ್ನ ಆರಿಸ್ಕೊಳ್ಳಿ. ಹೆಲ್ತ್ ಆರಿಸ್ಕೊಳ್ಳಿ, ರಿಲೇಶನ್ಶಿಪ್ ಆರಿಸ್ಕೊಳ್ಳಿ, ಕರಿಯರ್ ಆರಿಸ್ಕೊಳ್ಳಿ, ಮನಿ ಆರಿಸ್ಕೊಳ್ಳಿ, ಜಾಬ್ ಆರಿಸ್ಕೊಳ್ಳಿ. ಈ ತರ ಯಾವ್ದಾದ್ರು ಒಂದು ವಿಚಾರನ ನೀವು ಆರಿಸ್ಕೊಂಡ್ಬಿಟ್ಟು ಅದ್ರ ಮೇಲೆ ನೀವು ಸೆವೆಂಟೀನ್ ಸೆಕೆಂಡ್ಸ್ ಫುಲ್ ನಿಮ್ಮ ಪ್ಯೂರ್ ಫೋಕಸ್ಡ್ ಎನರ್ಜಿನ ಹಾಕಿ ವಿಜುವಲೈಸ್ ಮಾಡಬೇಕು. ಸೆವೆಂಟೀನ್ ಸೆಕೆಂಡ್ಸ್ ನೀವು ಫೀಲ್ ಮಾಡಬೇಕು, ನಿಮ್ಮ ಮ್ಯಾನಿಫೆಸ್ಟೇಷನ್ ಆಲ್ರೆಡಿ ಆಗೋಗ್ಬಿಟ್ಟಿದೆ, ನೀವು ಅಲ್ಲೇ ಅದನ್ನ ಪಡ್ಕೊಂಡ್ಬಿಟ್ಟಿದ್ದೀರಾ, ಸಿಕ್ಕಿದೆ ಅನ್ನೋ ಹಾಗೆ ಒಂದು ಸಂತೋಷವಾಗಿ ನೀವು ಅದನ್ನ ಫೀಲ್ ಮಾಡಬೇಕಾಗತ್ತೆ. ಲಾಸ್ಟ್ ಸ್ಟೆಪ್ ಏನು ಅಂದ್ರೆ ಸೆವೆಂಟೀನ್ ಸೆಕೆಂಡ್ಸ್ ಆದ್ಮೇಲೆ ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡ್ ಹೇಳ್ಬೇಕು. ಗ್ರ್ಯಾಟಿಟ್ಯೂಡು ತುಂಬಾ ಇಂಪಾರ್ಟೆಂಟು. ಯಾಕೆಂದ್ರೆ ನೀವು ಗ್ರ್ಯಾಟಿಟ್ಯೂಡ್ ಇಟ್ಕೊಂಡ್ರೆ ಭಗವಂತ ನೀವು ಕೇಳಿದ್ದನ್ನೆಲ್ಲ ಕೊಡ್ತಾ ಹೋಗ್ತಾನೆ. ಹಾಗಾಗಿ ನೀವು ಗ್ರ್ಯಾಟಿಟ್ಯೂಡ್ ಹೇಳಬೇಕು, thank you, thank you, thank you universe, ನಾನು ಮ್ಯಾನಿಫೆಸ್ಟ್ ಮಾಡೋದು ನನಗೆಲ್ಲ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ, ನೀನು ಕೊಟ್ಟೇ ಕೊಡ್ತೀಯಾ, ನೀನು ಕೊಡ್ಲೇಬೇಕು ಅಂತ ಕಮ್ಯಾಂಡ್ ಕೊಡಬೇಕು ಯೂನಿವರ್ಸ್ಗೆ. ಈ ಒಂದು ಫೈವ್ ಸ್ಟೆಪ್ಸ್ ಅನ್ನ ಯಾವಾಗ ನೀವು ತುಂಬಾ ಒಂದು ಕಾನ್ಸಂಟ್ರೇಷನ್ ಇಂದ, ಪ್ಯೂರ್ ಫೋಕಸ್ಡ್ ಎನರ್ಜಿಯಿಂದ ಬೆಳಗ್ಗೆ ಎದ್ದ ಕೂಡಲೇ ಇಲ್ಲ ರಾತ್ರಿ ಮಲಗೋಕ್ಕಿಂತ ಮುಂಚೆ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಆ ಟೈಮಲ್ಲಿ ನೀವು ಮಾಡ್ತಾ ಇದ್ರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಅದನ್ನ ನೀವು ಮಿನಿಮಮ್ ಸೆವೆನ್ ಡೇಸ್ ಮಾಡಿ, ಮಿನಿಮಮ್ ಸೆವೆನ್ ಡೇಸ್ ಮಾಡಿ, ಮ್ಯಾಕ್ಸಿಮಮ್ ಟ್ವೆಂಟಿ ಒನ್ ಡೇಸ್ ಮಾಡಿ, ಕನ್ಸಿಸ್ಟೆಂಟ್ ಆಗಿ ಮಾಡಬೇಕು. ಇವತ್ತು ಮಾಡಿದೆ ನಾಳೆ ಬಿಟ್ಟೆ ನಾಡ್ದು ಮಾಡ್ತೀನಿ ಆ ಥರ ಮಾಡಬೇಡಿ. ಇವತ್ತಿಂದ ಸ್ಟಾರ್ಟ್ ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಏಳು ದಿನ ಕಂಟಿನ್ಯೂಸ್ ಆಗಿ ಮಾಡಿ. ನಿಮ್ಗೆ ಇನ್ನೂ ಅದ್ರ ಅದ್ರದ್ದೇನೋ ಸಿಗ್ನಲ್ ಸಿಕ್ಕಿಲ್ಲ ಅಂದ್ರೆ next twenty one days continue ಮಾಡಿ. ನಂತರ ನೋಡಿ ಯಾವ ತರ ನಿಮ್ಮ ಲೈಫಲ್ಲಿ ಚೇಂಜಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ. ನಿಮಗೆ ಬೇಕಿರೋದು ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಸಿಕ್ಕೇ ಸಿಗುತ್ತೆ. ಇದೇ ಕೋರ್ ಆಫ್ ಮ್ಯಾನಿಫೆಸ್ಟೇಷನ್.